ನಮಸ್ತೆ. ಎಲ್ಲ BKP news ಚಾನಲ್ನ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಅದೇ ರೀತಿ ಭಾನುವಾರದ ಶುಭೋದಯ. ಈ ದಿನ ದಿನಾಂಕ 23 ಮಾರ್ಚ್ 2025 ಭಾನುವಾರ. ಈ ದಿನ ಇರತಕ್ಕಂತಹ ತಿಥಿ ನವಮಿ, ಕೃಷ್ಣ ಪಕ್ಷ, ಪೂರ್ವಾಷಾಢ ನಕ್ಷತ್ರ ಮತ್ತು ಯೋಗದಲ್ಲಿ ವರಿಯಾಣ ಅನ್ನತಕ್ಕಂಥದ್ದನ್ನು ತಿಳಿಸ್ತಾ ಇದೆ. ಯೋಗದಲ್ಲಿ ವರಿಯಾಣ, ಕರ್ಣದಲ್ಲಿ ತೈತುಲ ಮತ್ತು ಫಾಲ್ಗುಣ ಮಾಸ, ಚಂದ್ರರಾಶಿನಲ್ಲಿ ಧನಸ್ಸು, ಸೂರ್ಯರಾಶಿನಲ್ಲಿ ಮೀನ, ವಸಂತ ಋತು, ಉತ್ತರಾಯಣ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತಾರೆ. ಸೂರ್ಯೋದಯ ಇವತ್ತಿನ ದಿನ 6:29:12. ಈಗ ಎಲ್ಲ ವೀಕ್ಷಕರಿಗೂ ಸ್ವಲ್ಪ ಗಮನ ಇಟ್ಟು ಕೇಳಿ ಅಂತ ವಿಚಾರ ತಿಳಿಸ್ತೀನಿ. ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಅಂತ ತಿಳಿಸ್ತಾ ಇದ್ದೀನಿ. ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಅಂದರೆ ತುಂಬ ಸಂತೋಷವಾಗಿ ಖುಷಿ ಖುಷಿಯಾಗಿ ಇರತಕ್ಕಂತಹ ದಿನ. ಅದರಲ್ಲೂ ಭಾನುವಾರ ಬೇರೆ, ಮಕ್ಕಳಿಗೆ ಸ್ಕೂಲ್ ರಜೆ ಇರುತ್ತೆ, ಎಲ್ಲರೂ ಕುಟುಂಬದಲ್ಲಿ ಎಲ್ಲರೂ ಒಂದು ಕಡೆ ಇರ್ತೀರಾ ಅಥವಾ ಎಲ್ಲಾದರೂ ಒಂದು ಪ್ರವಾಸ ಹೋಗುವಂಥದ್ದು, ಈ ಥರದೆಲ್ಲ ಸನ್ನಿವೇಶ ನಿಮಗಿದೆ. ಈ ದಿನ ಗಣಪತಿಯ ಆರಾಧನೆಯನ್ನು ಈ ಮೇಷರಾಶಿನಲ್ಲಿರ್ತಕ್ಕಂಥವರು ಮಾಡಿದ್ರೆ ಉತ್ತಮ ಫಲಗಳನ್ನು ಹೊಂದಬಹುದು ಅಂತ ಹೇಳಲಾಗ್ತದೆ. ಮತ್ತು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿನ ದೈವದತ್ತವಾಗಿ ಅಂದರೆ ಧಾರ್ಮಿಕ ಚಟುವಟಿಕೆಗಳು ಅಂತ ತೋರಿಸ್ತದೆ. ಅಂದರೆ ಧಾರ್ಮಿಕ ಚಟುವಟಿಕೆಗಳಂದರೆ ಇದೇ ರೀತಿ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಮನೆಯಲ್ಲೇ ಏನಾದರೂ ಪೂಜೆ ಪುನಸ್ಕಾರಗಳನ್ನು ಆಚರಿಸ್ತಕ್ಕಂಥದ್ದು, ನೆಂಟರು ಇಷ್ಟರು ಮನೆಗೆ ಬರುವಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಶುಭ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ವಿಚಾರ ತಿಳಿಸ್ತಾ ಇದೆ. ಮನಸ್ಸಿಗೆ ಯಾವುದೇ ರೀತಿಯ ಗೊಂದಲ ಇಲ್ಲದೆ ಆರಾಮದಾಯಕವಾಗಿ ಇರತಕ್ಕಂತಹ ದಿನ ಅಂತ ತಿಳಿಸ್ತಾರೆ. ಈ ದಿನ ನೀವು ಭಾನುವಾರ ಸೂರ್ಯ ದೇವರನ್ನು ಆರಾಧನೆ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿನಲ್ಲಿ ಇರ್ತಕ್ಕಂಥವ್ರಿಗೆ ಈ ದಿನ ಕೃಷಿಯಲ್ಲಿ ಅಲ್ಪ ಫಲ ಮತ್ತು ವ್ಯವಹಾರಗಳಲ್ಲಿ ವಿಘ್ನ ಅಂತ ತೋರಿಸ್ತಾ ಇದೆ. ಅಂದರೆ ಕೃಷಿಯಲ್ಲಿ ಅಲ್ಪ ಲಾಭ ಮತ್ತು ಯತ್ನ ಕಾರ್ಯಗಳಲ್ಲಿ ವ್ಯವಹಾರಗಳಲ್ಲಿ ವಿಘ್ನ ಅಂತಂದರೆ ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯನ್ನು ಅಂದರೆ ಎಚ್ಚರಿಕೆಯನ್ನು ವಹಿಸಿ, ಅದಾದಮೇಲಿಂದ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಆದಾಯ ಇರತಕ್ಕಂತಹ ದಿನ, ವಿಘ್ನವಾದರೂ ಕೂಡ ಆದಾಯ ಇರತಕ್ಕಂಥ ದಿನ ಅಂತ ತೋರಿಸ್ತಾ ಇದೆ. ಈ ದಿನ ನೀವು ಬಲಮುರಿ ಗಣಪತಿಯನ್ನು ಆರಾಧನೆಯನ್ನು ಮಾಡಿ. ಇನ್ನು ನಾಲ್ಕನೆಯ ರಾಶಿ ಕಟಕ ರಾಶಿ. ಈ ಕಟಕ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ವ್ಯಾಪಾರದಲ್ಲಿ ಅಲ್ಪ ಲಾಭ ಮತ್ತು ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಅಂತ ತೋರಿಸ್ತದೆ. ಅಂದರೆ ನಿಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಸ್ನೇಹಿತರಾಗಿರ್ಬೋದು, ಬಂಧುವರ್ಗದವರಾಗಿರ್ಬೋದು, ಉನ್ನತಾಧಿಕಾರಿಗಳಾಗಿರ್ಬೋದು, ಮೇಲಧಿಕಾರಿಗಳು, ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡತಕ್ಕಂತಹ ಯಾರಿದ್ದಾರೆ, ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ಸೇವಕ ವರ್ಗದವರಿಂದ ಸ್ವಲ್ಪ ಮಟ್ಟಿಗೆ ತೊಂದರೆ ತಾಪತ್ರಯ ಆಗುತ್ತೆ. ಸ್ವಲ್ಪ ಜಾಗ್ರತೆ ವಹಿಸಿ. ಈ ದಿನ ನೀವು ಭಾನುವಾರ ಕಾಲಭೈರವೇಶ್ವರನ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಅದಾದಮೇಲಿಂದ ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಯತ್ನ ಕಾರ್ಯ ಸಿದ್ಧಿ ಹಾಗೂ ಬಂಧು ಮಿತ್ರರ ಸಹಾಯ ಅಂತ ತೋರಿಸ್ತಾರೆ. ಯತ್ನ ಕಾರ್ಯ ಸಿದ್ಧಿ ಅಂದರೆ ನೀವೇನೇ ಅಂದ್ಕೊಂಡಿದ್ರು ಇವತ್ತಿನ ದಿನ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ ಅಂತಂದರೆ ಅದಕ್ಕೇನು ಹೇಳ್ತೀವಿ, ನಾವು ಎಫರ್ಟ್ ಹಾಕಬೇಕು. ನಾವು ಎಕ್ಸಾಮೇ ಬರೋದಲ್ಲೇ ಪಾಸ್ ಮಾಡಿಬಿಡು ದೇವರು ಅಂದರೆ ಯಾವ ದೇವರು ಪಾಸ್ ಮಾಡೋಲ್ಲ. ನೀವು 100% ಎಫರ್ಟ್ ಹಾಕಿದ್ರೆ ಅದರ ಎಫೆಕ್ಟ್ ಭಗವಂತ ನಿಮ್ಗೆ ಕೊಡ್ತಾನೆ ಅಂತ ವಿಚಾರ ತಿಳಿಸ್ತೀನಿ. ಹಾಗಿದ್ದರೂ ಕೂಡ ಈ ದಿನ ನೀವು ದುರ್ಗಾ ಪರಮೇಶ್ವರಿ ದೇವಿಯ ಅಥವಾ ಗಾಯತ್ರಿ ದೇವಿಯ ಆರಾಧನೆಯನ್ನು ಮಾಡಿ ಸಿಂಹರಾಶಿಯವರು. ಇನ್ನು ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿನ ಶುಭ ಫಲಗಳು ಮತ್ತು ಕುಟುಂಬದಲ್ಲಿ ನೆಮ್ಮದಿ, ಉತ್ತಮವಾದಂಥ ವಾತಾವರಣ ಇದೆ ಅಂತ ತಿಳಿಸ್ತಾರೆ. ಅಂದರೆ ಕುಟುಂಬದಲ್ಲಿ ನೆಮ್ಮದಿ ಅಂತಂದರೆ ಭಾನುವಾರ ಅನ್ನೋ ಒಂದು ವಿಚಾರ ಪಕ್ಕಕ್ಕಿಟ್ಟರೂ ಕೂಡ ಗುರುವಿನ ಲಾಭದಾಯಕ ಸ್ಥಾನದಲ್ಲಿ ನಿಮ್ಮ ರಾಶಿ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ಈ ದಿನ ಕಳೆದು ಹೋಗುತ್ತೆ. ಹಾಗಾಗಿ ಕಾಲಭೈರವೇಶ್ವರ, ಆಂಜನೇಯ, ಈಶ್ವರನ ದರ್ಶನವನ್ನು ಮಾಡಿ ಅಂತ ವಿಚಾರ ತಿಳಿಸ್ತಾ ಇದ್ದೀನಿ. ಇನ್ನು ಏಳನೆಯ ರಾಶಿ ತುಲಾ ರಾಶಿ. ತುಲಾ ರಾಶಿನಲ್ಲಿ ಈ ದಿನ ಆರೋಗ್ಯ ಸುಧಾರಣೆ ಹಾಗೂ ಬಂಧು ಮಿತ್ರರಿಂದ ಸಹಾಯ ಅಂತ ತೋರಿಸ್ತದೆ. ಅಧಿಕವಾದಂತಹ ಖರ್ಚಿದೆ ಈ ದಿನ ನಿಮಗೆ. ಅಂದರೆ ಸಣ್ಣ ಪುಟ್ಟ ಮಾರ್ಕೆಟು, ಇನ್ನೊಂದು ಮತ್ತೊಂದು ಶಾಪಿಂಗು, ಹೆಂಡತಿ ಮಕ್ಕಳು ಮನೇಲಿದ್ದಂಥ ಟೈಮಲ್ಲಿ ಈ ಥರದ್ದೆಲ್ಲ ಆಗುತ್ತೆ. ರಜೆ ಇರುತ್ತೆ, ಖರ್ಚು ವೆಚ್ಚಗಳು ಹೆಚ್ಚಿಗೆ. ಸೊ ಈ ವಿಚಾರದಲ್ಲಿ ನಿಮಗೆ ಇವತ್ತಿನ ದಿನ ದುರ್ಗಾ ಪರಮೇಶ್ವರಿಯ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವ್ರಿಗೆ ಇವತ್ತಿನ ದಿನ ನಾನಾ ರೀತಿಯ ಚಿಂತೆ ಮತ್ತು ಅನಾರೋಗ್ಯ. ಅದು ಮಾಡಿದ್ರೆ ಹೇಗಪ್ಪ, ಇದು ಮಾಡಿದ್ರೆ ಹೇಗಪ್ಪ, ಇದನ್ನು ಮಾಡಿದ್ರೆ ಏನೆಲ್ಲ ಆಗಬಹುದು, ಈ ಥರ ಯೋಚನೆಗಳು ಅಥವಾ ಆಲೋಚನೆಗಳು ನಿಮಗೆ ಇವತ್ತು ತಲೆ ತುಂಬ ಗಿರಿಗಿಟ್ಲೆ ಹೊಡಿತಿರುತ್ತೆ. ಅಂದರೆ ಅದ್ರ ಬಗ್ಗೆನೇ ಸ್ವಲ್ಪ ಆಲೋಚನೆ ಮಾಡುವಂಥ ದಿನ. ಯಾವುದೇ ವಿಚಾರ, ಹಣಕಾಸಿನ ವಿಚಾರನೋ ಭೂಮಿ ವಿಚಾರನೋ, ಒಂದು ಮನಸ್ಸಿನಲ್ಲಿ ತಳಮಳ ಇರುತ್ತೆ ಅಂತ ತೋರಿಸ್ತಾರೆ.
ಈ ದಿನ ನೀವು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಮುಂದಿಡಿ. ಅಂದರೆ ಯಾವುದೇ ಆಲೋಚನೆ, ಯಾರಿಗೋ ದುಡ್ಡು ಕೊಡುವಂಥದ್ದು ಅಥವಾ ನಿಮ್ಗೆ ಯಾರೋ ದುಡ್ಡು ಕೊಡಬೇಕಾಗಿರ್ತಕ್ಕಂಥದ್ದು, ಈ ಥರದ ವಿಚಾರಗಳಲ್ಲಿ ಸ್ವಲ್ಪ ಜಾಗ್ರತೆ ಆಗಿರಿ. ನೀವು ಈ ದಿನ ಬಲಮುರಿ ಗಣಪತಿ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಒಂಬತ್ತನೆಯ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿನಲ್ಲಿ ಇರ್ತಕ್ಕಂಥವ್ರಿಗೆ ಈ ದಿನ ಭೂಮಿಯಿಂದ ಧನಲಾಭ ಮತ್ತು ಅಭಿವೃದ್ಧಿ ಎರಡಿದೆ. ಒಳ್ಳೆಯದು. ಅಂದರೆ ಭೂಮಿಯಿಂದ ಧನಲಾಭ ಅಂದರೆ ರೈತರಿಗೆ ಈ ದಿನ ಶುಭ ದಿನ. ಜೊತೆಯಲ್ಲಿ ಸೇವಕ ವರ್ಗದವರು, ಅಧಿಕಾರಿಗಳು, ಮೇಲ್ವರ್ಗದ ಅಧಿಕಾರಿಗಳು ಈ ದಿನ ಅವರಿಗೆಲ್ಲ ತುಂಬ ಒಳ್ಳೆಯದು. ಹಾಗಿದ್ದರೂ ಕೂಡ ಬಲಮುರಿ ಗಣಪತಿ ಹಾಗೂ ಪಂಚಮುಖಿ ಆಂಜನೇಯನ ದರ್ಶನವನ್ನು ಮಾಡಿ. ಮತ್ತು 10ನೆಯ ರಾಶಿ ಮಕರ ರಾಶಿ. ಇವತ್ತು ಮಕರ ರಾಶಿಯಲ್ಲಿ ದುಷ್ಟ ಜನರ ಸಹವಾಸ, ಆರೋಗ್ಯದಲ್ಲಿ ಏರುಪೇರು ಎರಡು ಇದೆ. ಸ್ವಲ್ಪ ಏನಂತಂದರೆ ಯಾರೇ ಹೊಸ ಸ್ನೇಹಿತರು, ಹೊಸ ನೆಂಟರಿಷ್ಟರು, ಮನೆಗೆ ಬಂದು ಹೋಗುವಂಥವ್ರು, ಅತಿಥಿಗಳು ಸ್ವಲ್ಪ ಜಾಗ್ರತೆ ವಹಿಸಿ. ಜಾಗ್ರತೆ ವಹಿಸಿ ಅಂತಂದರೆ ನಿಮ್ಮದೇ ಪದಾರ್ಥಗಳು ಕಳ್ಳತನ ಆಗುತ್ತಕ್ಕಂಥದ್ದು, ಕಳೆದು ಹೋಗುವಂಥದ್ದು, ಎಲ್ಲೋ ನೀವೇ ಮರೆತು ಬಿಟ್ಬಿಡುವಂಥದ್ದು ಈ ದಿನ ಆಗುತ್ತೆ. ಬರಬೇಕಾಗಿರೋ ದುಡ್ಡು ಬರಲ್ಲ, ಹೋಗಬೇಕಾಗಿರೋ ಜಾಗಕ್ಕೆ ನೀವು ಹೋಗೋದಕ್ಕಾಗಲ್ಲ, ಮಾತು ಕೊಟ್ಟಿರ್ತೀರ, ಮಾತು ತಪ್ಪುವಂಥದ್ದು ಎಲ್ಲ ಈ ದಿನ ನಡೆಯುತ್ತೆ. ನಿಮ್ಮ ಮನೆಯ ಅಕ್ಕಪಕ್ಕ ಇರತಕ್ಕಂತಹ ಯಾವುದೇ ಶಕ್ತಿಪೀಠ ಅಥವಾ ಕ್ಷೇತ್ರ ದರ್ಶನ, ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿ ಅದಕ್ಕೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು 11ನೆಯ ರಾಶಿ ಕುಂಭರಾಶಿ. ಕುಂಭರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಹಣಕಾಸಲ್ಲಿ ತೊಂದರೆ, ತಾಪತ್ರಯ ಅನುಭವಿಸಬೇಕಾಗತ್ತೆ. ಅದೇ ರೀತಿಯಲ್ಲಿ ಹೆಂಡತಿ ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಿ. ಅದಾದ್ಮೇಲಿಂದ ನಿಮಗೆ ಇದಕ್ಕೆಲ್ಲ ಪರಿಹಾರ ಏನು ಮಾಡಬೇಕು ಅಂತಂದರೆ ದುರ್ಗಾ ಪರಮೇಶ್ವರಿಯ ಆರಾಧನೆಯನ್ನು ಮಾಡಿ. ಇನ್ನು 12ನೆಯ ರಾಶಿ ಮೀನರಾಶಿ. ಈ ದಿನ ಮೀನರಾಶಿನಲ್ಲಿರ್ತಕ್ಕಂಥವ್ರಿಗೆ ಕುಟುಂಬದಲ್ಲಿ ಉತ್ತಮ ವಾತಾವರಣ, ಆರ್ಥಿಕ ಸ್ಥಿತಿ ಸುಧಾರಣೆ. ಅಂದರೆ ಎಲ್ಲೂ ಕೂಡ ಪಿರಿಪಿರಿ, ಕಿರಿಕಿರಿ, ಯಾವುದೇ ತಳಮಳ ಇಲ್ಲದಲೇ ಇರತಕ್ಕಂತಹ ದಿನ ಇವತ್ತು ನಿಮ್ಮದಾಗಿದೆ. ಮತ್ತು ಮೇಲಧಿಕಾರಿಗಳಿಂದ ತೊಂದರೆ, ಅನಾರೋಗ್ಯ ಈ ಥರದ್ದೆಲ್ಲನೂ ನಾವು ಪಕ್ಕಕ್ಕಿಟ್ಟು ಮಾತಾಡೋಣ. ಶುಭ ಕಾರ್ಯದಲ್ಲಿ ಇವತ್ತೇನೆಲ್ಲ ಅಂದ್ಕೊಳ್ತೀರಾ ಅದು 100% ನಿಮಗೆ ನಡೆಯುತ್ತೆ, ಕೆಲಸಗಳೆಲ್ಲ ಸಕ್ಸಸ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಈ ದಿನ ನೀವು ದುರ್ಗಾ ಪರಮೇಶ್ವರಿ, ಈಶ್ವರನ ದರ್ಶನ, ಹನುಮಂತ ದೇವರ ದರ್ಶನ, ಬಲಮುರಿ ಗಣಪತಿ ದೇವರ ದರ್ಶನ ಮಾಡಿ. ನಮಸ್ತೆ.